ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ.
ಸರ್, ಒಂದು ಸ್ಕಾರ್ಪಿಯೋ ಒಂದು ಗಾಡಿ ಕಳಿಸ್ಕೊಡ್ತೀರಲ್ಲ?
Two thousand six.
Owner?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ನೋಡಿ, ಡಾಕ್ಯುಮೆಂಟ್ಸ್ ಬಂದೈತಲ್ಲ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಸರ್?
ಲೋನ್ ಏನಾರು ಇದೆಯಾ?
ಲೋನ್ ಏನಿಲ್ಲ, ಫುಲ್ ಕ್ಯಾಶ್ ಗಾಡಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್?
ಗಾಡಿ ರನ್ನಿಂಗ್ ಆಗಿರೋದು?
ಒಂದು ಇಪ್ಪತ್ತಾಗೈತೆ.
ಟೈರ್ಗಳನ್ನು?
ಟೈರು ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾ, ಗುಡ್ ಕಂಡೀಷನ್.
ಹ್ಞೂ ಹ್ಞೂ ಇದು ಇಂಟೀರಿಯರ್ ಫೀಚರ್ಸು?
ಇನ್ಸೂರೆನ್ಸ್ ಇನ್ನೂ ಆರು ತಿಂಗಳೈತೆ.
ಅದರ ಫೀಚರ್ಸ್, ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಹಲೋ?
ಫೀಚರ್ಸ್ ಇಂಟೀರಿಯರ್ದು.
Interior feature, power steering, power window.
ಹ್ಞೂ.
A C.
ಹ್ಞೂ.
ಇದೆ.
ಸಿಸ್ಟಮ್ ಇದೆಯಾ?
ಹ್ಮ್, ಸಿಸ್ಟಮ್ ಐತೆ.
ಟೆನ್ ಸೀಟರ್ ಇದು?
ಹಾ.
ಎಷ್ಟು ಸೀಟರ್ ಗಾಡಿ?
Eight seater.
Nine plus eight plus one.
ಹಾ.
ಟೈರ್ಗಳನ್ನು?
ಸರ್?
ಟೈರ್ಸ್.
ಟೈರ್ಸ್ ಮ್ಯಾಗ್ ವೀಲ್ ಹಾಕ್ಸಿದೀನಿ ಸರ್, ಆರ್ಡಿನರಿ ಇತ್ತು.
ಹಾಂ.
ನಾನು ಮ್ಯಾಗ್ ವೀಲ್ ಮಾಡಿಸಿದ್ದೀನಿ.
ಹೌದಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ನೆಲಮಂಗ್ಲ.
ಬೆಂಗಳೂರಾ?
ಹಾ.
ಬೆಂಗಳೂರು ನೆಲಮಂಗಲ.
ಹಾ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನಾನು ತ್ರೀ ಸಿಕ್ಸ್ಟಿ ಹೇಳ್ತಿದ್ದೆ.
ಹಾಂ.
ತ್ರೀ ಫಾರ್ಟಿ ಫೈವ್ ಬಂದ್ರೆ ಬಿಟ್ಬಿಡ್ತೀನಿ.
ತ್ರೀ ಸಿಕ್ಸ್ಟಿ ಹೇಳ್ತಿದ್ದೀರಾ?
ತ್ರೀ ಫಾರ್ಟಿ ಫೈವ್ ಬಂದ್ರೆ ಬಿಟ್ಬಿಡ್ತೀನಿ.
ಮೂರು ನಲ್ವತ್ತೈದಾ?
ಹಾ.
ಮಾಡಲ್ ಎರಡು ಸಾವಿರದ ಆರಾ?
ಎರಡ್ ಸಾವಿರದ ಆರು.
ಓನರ್ಸ್ ಎಷ್ಟು ನೀವು?
Third owner.
ಮೂರು ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ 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 ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಫೈನ್ ಆಗೈತೆ ಸರ್.
ಹ್ಞೂ ಎಲ್ಲಂದ್ರೆ ಲೊಕೇಶನ್ ನೆಲಮಂಗಲಣ್ಣ?
ನೆಲಮಂಗ್ಲ.
ಹ್ಞೂ ಮೂರು ಲಕ್ಷ ಫೈನಲ್ ಎಷ್ಟು?
ಫೈನಲ್ ತ್ರೀ ಫಾರ್ಟಿ ಫೈವ್ ಹೇಳ್ತಾ ಇದ್ದೀನಿ.
Three forty five.
ಹಾಂ, ನಿಮ್ಮ ಕಡೆಯಿಂದ ಬಂದ್ರೆ ಇನ್ನೊಂದು ಐದು ಸಾವಿರ ನೆಗೋಷಿಯಬಲ್ ಮಾಡ್ಬಿಡ್ತೀನಿ.
ಅಲ್ಲಿಗೆ ಮೂರು ನಲ್ವತ್ತು ಕೊಡ್ತೀರಾ ಫೈನಲು?
ಫೈನಲ್ ಮೂರು ನಲ್ವತ್ತು.
ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you sir.
Okay, welcome.